ಅಡಿಕೆ ಮರ ಆದಮೇಲೆ ತೆಂಗಿನ ಮರ ಆದಮೇಲೆ ಸಿಲ್ವರ್ ಮರ, ರೌಂಡ್ ಶೇಪ್ ಇರೋದು ಎಲ್ಲ ತೆಂಗಿನ ಮರದ ದಪ್ಪ ಇರುತ್ತಲ್ಲ, ಅಷ್ಟು ದೊಡ್ಡದ ಮರ ಯಾವುದಕ್ಕೂ ಕೂಡ ಯೂಸ್ ಮಾಡ್ಬೋದು. ಈ ಸ್ಟೀಲ್ ಮೆಟೀರಿಯಲಲ್ಲಿ ಇದು ನಿಮಗೆ ಹೀಗೆ ಬರ್ತದೆ ನೋಡಿ. ಈಗ ಓಪನ್ ಮಾಡಲಿಕ್ಕೆ ಇದು ತುಂಬ ಈಸಿ ಆಗ್ತದೆ ನಿಮಗೆ. ಇದು ಅಡಿಕೆ ಸುಲಿಲಿಕ್ಕೆ ಇದರಲ್ಲಿ ಬೆನ್ನು ನೋವು ಯಾವುದು ಬರೋದಿಲ್ಲ, ನಿಂತ್ಕೊಂಡೇ ಸುಲಿಬಹುದು. ಇದರ ಹಾಕಿದ ತಕ್ಷಣ ಕೆಳಗೆ ಬರ್ತದೆ ನೋಡಿ. ಇದೊಂದು ವಿಶೇಷವಾದ ವೇಣಿ. ಇದರಲ್ಲಿ ಮೂರು ಕೆಲಸ ಆಗ್ತದೆ. ಇದರಲ್ಲಿ ಎಲ್ಲ ಒಣಗಿಸ್ಬೋದು ನಿಮಗೆ, ಕಾಳು ಮೆಣಸು ಮತ್ತು ಅಡಿಕೆ ಮತ್ತು ರಾಮಪತ್ರೆ ಸೆಲ್ಫ್ ಕೂಡ ಆಗ್ತದೆ. ಇದನ್ನು ಜಸ್ಟ್ ಈ ಥರ ಫೋಲ್ಡ್ ಮಾಡಿದರೆ ಹೀಗೆ ಆಗ್ತದೆ ನೋಡಿ. ಈಗ ಟೇಬಲ್ ಆಗ್ತದೆ, ನಮಗೆ ಊಟ ಮಾಡ್ಬೋದು, ಬರಿಬೋದು, ಏನು ಬೇಕಾದರೂ ಮಾಡ್ಬೋದು. ಸೇಫ್ಟಿ ಬೆಲ್ಟ್ ಬರುತ್ತೆ, ಇದನ್ನು ಕಂಪಲ್ಸರಿ ಹಾಕ್ಕೊಳ್ಳಿ. ಏನಾದರೂ ಪ್ರಾಬ್ಲಮ್ ಆದರೆ ಸಡನ್ ಇದು ಲಾಕ್ ಆಗುತ್ತೆ, ಮತ್ತು ಕೆಳಗೆ ಬರೋದಿಲ್ಲ ಇದು. ನಾವು ದಿವಸದಲ್ಲಿ 1-1.5 ಎಕರೆ ಈ ಥರ ನಾವು ಈಗ ಒಂದು ಮರಕ್ಕೆ ಹತ್ತಿದರೆ ಒಂದು 7-8 ಮರ, ಈ ಕಡೆ ಒಂದು 4-5 ಮರ ಎಲ್ಲ ಕವರ್ ಮಾಡಿ ಆಗ್ತದೆ. ಮತ್ತು ಸುಸ್ತಾಗೋದಿಲ್ಲ, ಏನು ಸುಸ್ತಾದರೂ ಕೂಡ ಅಲ್ಲೇ ಕೂತ್ಕೊಳ್ಬೋದು ಆರಾಮ್ಸೆ ಆಗಿ. ಸರ್ ನಮಸ್ತೆ, ನಮ್ಮದು ಹೆಸರು ಭಾಸ್ಕರ್ ಅಂತೇಳಿ, ಕಡಬ ತಾಲೂಕು, ಚಾರ್ವಕ ಗ್ರಾಮ, ಇದು ಡಿಸ್ಟ್ರಿಕ್ಟ್ ಮಂಗಳೂರು ಬರುತ್ತೆ. ನಮ್ಮದು ಎಜುಕೇಷನ್ ಆಗಿರೋದು 4ನೇ ಕ್ಲಾಸ್ ತರಗತಿ ಅಷ್ಟೇ. ಆದಮೇಲೆ ಏನಾದರೂ ನಮ್ಮದು ಇಲ್ಲಿ ಕೂಲಿಗೆ ಭಯಂಕರ ಪ್ರಾಬ್ಲಮ್ ಆಗ್ತಾಯಿತ್ತು ಮನೆಯಲ್ಲಿ ಮದ್ದು ಬಿಡಲಿಕ್ಕೆ, ಮತ್ತು ನಾವು ಕೂಡ ಒಬ್ಬರೊಬ್ಬರು ಇರೋದು. ಅದಕ್ಕೋಸ್ಕರ ಏನಾದರೂ ಒಂದು ತುಂಬ ಸಲ ಹತ್ತಿ ಇಳಿದು ಹತ್ತಿ ಇಳಿದು ಆದಮೇಲೆ ನಾವು ಇದು ಸಕ್ಸಸ್ಫುಲ್ ಆಗಿದ್ದು. 4 ವರ್ಷ ಆಯಿತು ಇದನ್ನು ರೆಡಿ ಮಾಡಿ. ಇವಾಗ 1-1.5 ವರ್ಷ ಆಯಿತು ಇವಾಗ ಸೇಲಿಗೆ ಬಿಟ್ಟು. ಇವಾಗ ಜನಗಳು ತುಂಬ ತಗೊಂಡು ಹೋಗ್ತಿದ್ದಾರೆ ಇದು ಮಾಡಲಿಕ್ಕೆ, ಅಡಿಕೆ ಮದ್ದು ಬಿಡಲಿಕ್ಕೆ. ಮತ್ತೆಂತ ಎಂದು ಹೇಳಿದರೆ ಇದರಲ್ಲಿ ಇವಾಗ ಟ್ರೀ ಸೈಕಲ್ ಅಂತ ಸ್ಟಾರ್ಟಿಂಗ್ ಈಗ 4 ವರ್ಷಕ್ಕೆ ಕೆಳಗಡೆ ನಾವು ಖಾಲಿ ಅಡಿಕೆ ಮರಕ್ಕೆ ಮಾತ್ರ ಬಿಟ್ಟಿರೋದು. ಇವಾಗ ಅದರಲ್ಲಿ ನಿಮಗೆ ಈಗ ಅದಕ್ಕೊಂದು ಸ್ಟೀಲ್ ರೋಪ್ ಬರುತ್ತೆ, ಅದನ್ನು ಹಾಕ್ಕೊಂಡ್ರೆ ನಿಮಗೆ ಅದರಲ್ಲಿ ತೆಂಗಿನ ಮರ ಹತ್ಬೋದು, ಮತ್ತು ಸಿಲ್ವರ್ ಮರ ಹತ್ಬೋದು, ರೌಂಡ್ ಶೇಪ್ ಇರೋದು ಎಲ್ಲ ಮರಗಳಿಗೆ ಒಂದರಲ್ಲೇ ಅಡ್ಜಸ್ಟ್ಮೆಂಟ್ ಆಗುತ್ತೆ ನಿಮಗೆ. ಫಸ್ಟಿಗೆ ಇದು ಈಗ ಸೇಫ್ಟಿ ಬೆಲ್ಟ್ ಅಂತ ಹೀಗೆ ಬರುತ್ತೆ, ಇದನ್ನು ಹೀಗೆ ಹಾಕ್ಕೊಳ್ಬೇಕು ರಿಂಗ್ಗೆ. ಮತ್ತು ಇದು ಫಿಟ್ಟಿಂಗ್ಸ್ ಮಾಡೋದು ತುಂಬ ಈಸಿ ಬರುತ್ತೆ ನಿಮಗೆ. ನೋಡಿ ಈಗ ಒಂದು ಇದು ಮರದಿಂದ ಒಂದು ಮರಕ್ಕೆ ಹೀಗೆ ಸೆಟ್ಟಿಂಗ್ ಮಾಡ್ಬೋದು. ನೀವು ಒಂದೇ ಕೈಯಲ್ಲಿ ಇಟ್ಕೊಂಡಾದಮೇಲೆ ಹೀಗೆ ಮಾಡಿ ಸ್ಲೋ ಆಗಿ ಎಷ್ಟು ದಪ್ಪ ಇದೆ ಅಲ್ಲಿಗೆ ಇಲ್ಲಿಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಇಲ್ಲಿ ಕಾಣ್ತದೆ ನೋಡಿ, ಇಲ್ಲಿಗೆ ಹೀಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈಗ ಕೈ ಬಿಡಿ, ಮತ್ತೆ ಒಂದು ಹೀಗೆ ಬರುತ್ತೆ ನೋಡಿ, ಇಲ್ಲಿ ಹೀಗೆ ಬರುತ್ತೆ. ಇದು ಎಷ್ಟು ದಪ್ಪ ಇದೆ ಅಲ್ಲಿಗೆ ಈಗ ಲಾಕ್ ಮಾಡಿ. ಮತ್ತು ಇದರಲ್ಲಿ ನೋಡಿ ಇದೊಂದು ಹಗ್ಗ ಬರುತ್ತೆ, ನಮ್ಮ ಕಾಲಿನ ಮೆಜರ್ಮೆಂಟಿಗೆ ಇದನ್ನು ನಾವು ಸೆಟ್ ಮಾಡ್ಕೊಂಡು ಹೋಗಬೇಕು. ಮತ್ತು ಇವಾಗ ಇದು ಹಳೆ ಮಾಡಲಲ್ಲಿ ಎಲ್ಲ ಇರಲಿಲ್ಲ, ಇದು ಈಗ ಅಡಿಕೆ ಮರ ಪೆಟ್ಟಾಗದಾಗೆ ಒಂದು ಬುಷ್ ಬರ್ತಾ ಉಂಟು. ಮತ್ತು ಈಗ ಬ್ಯಾಕ್ ಸೈಡ್ಗೆ ಒಂದು ಗಾರ್ಡ್ ಬರ್ತಾ ಉಂಟು. ಈ ಸಲದ ಸ್ಟಾರ್ಟಿಂಗ್ ಎಲ್ಲ ಇದೆಲ್ಲ ಇರಲಿಲ್ಲ. ಮತ್ತು ಕಾಲು ನಡಿದು ಕೂಡ ಫುಲ್ ಮೋಡಿಫೈ ಎಲ್ಲ ಚೇಂಜಸ್ ಮಾಡಿದೆ ಈ ಸಲದು. ತುಂಬ ರೈತರು ಹೇಳ್ತಿದ್ದಾರೆ ಕಂಫರ್ಟ್ ಆಗ್ತಿದೆ ಅಂತೇಳಿ. ಮತ್ತು ಅಷ್ಟು ಫಿಟ್ ಮಾಡಿಬಿಟ್ಟು ಇದನ್ನು ಈಗ ಸೇಫ್ಟಿ ಬೆಲ್ಟನ್ನು ಈಗ ಫಸ್ಟ್ನೇ ಈಗ ಕಾಲಿಟ್ಟು ಈಗ ಆರಾಮ್ಸೆ ಕೂತ್ಕೊಳ್ಬೋದು ನೋಡಿ. ಈಗ ಆರಾಮ್ಸೆ ಕೂತ್ಕೊಂಡು ಇದನ್ನು ಫುಲ್ಲು ಈಗ ಎತ್ಕೊಳ್ಬೇಕು ಅಷ್ಟೇ. ಈಗ ಎತ್ಕೊಂಡು ಈಗ ಕೂತ್ಕೊಳ್ಬೇಕು. ಮತ್ತು ಈ ಸೇಫ್ಟಿ ಬೆಲ್ಟ್ ಬರುತ್ತೆ ಅಲ್ವಾ, ಇದನ್ನು ಹೀಗೆ ಹಾಕ್ಕೊಂಡ್ರೆ ಆಯಿತು ನೀವು ಕೈಗೆ ಇದನ್ನು ಹೀಗೆ, ಮತ್ತು ಇದನ್ನು ಫುಲ್ಲು ಎತ್ತಬೇಕು ಹೀಗೆ ನೋಡಿ, ಹೀಗೆ ಇಷ್ಟೇ ಮೇಲೆ ಹೋಗುವುದು ಇಷ್ಟೇ ನೋಡಿ, ಹೀಗೆ ಹೀಗೆ ಮಾಡಿದರೆ ಆಯಿತು ಜಸ್ಟ್.
ನೋಡಿ, ನಿಮಗೆ ರೊಟೇಷನ್ ಆಗಬೇಕಾದ್ರೂ ಅಲ್ಲಿಂದಲೇ ಹೀಗೆ ರೊಟೇಷನ್ ಆಗ್ಬೋದು, ಹೇಗೆ ಬೇಕೋ ಹಾಗೆ ರೊಟೇಷನ್ ಆಗ್ಬೋದು, 90 ಡಿಗ್ರಿ ರೊಟೇಷನ್. ಮತ್ತು ಈಗ ಆರಾಮ್ಸೆ ಕೂತ್ಕೊಂಡು ಮದ್ದು ಬಿಡ್ಬೋದು, ಗೊಣ್ಣೆ ಕೊಯ್ಬೋದು ಹಾಗೆ. ಮತ್ತು ಡೌನ್ ಇಳಿಯುವಾಗ ಕಾಲಲ್ಲಿ ಸ್ವಲ್ಪ ಹೀಗೆ ಮಾಡಿ ಹೀಗೆ ಮಾಡಿದರೆ ಆಯಿತು. ಜಸ್ಟ್ ನೋಡಿ, ಹೀಗೆ ಮಾಡಿ ಹೀಗೆ ಮಾಡೋದು. ಮತ್ತೊಂದು ಎಲ್ರಿಗೊಂದು ಹೇಳ್ತಾ ಇರೋದು ಏನಂತ ಹೇಳಿದರೆ, ಇದು ಯಾವುದೇ ಶಾಪಿನಲ್ಲಿ ಇದು ಸಿಗುವುದಿಲ್ಲ. ಯಾಕಂತ ಹೇಳಿದರೆ ಎಲ್ರಿಗೂ ಮೋಸ ಆಗ್ತಾ ಉಂಟು. ಇದೇ ಥರದ್ದು ಕೆಲವರೆಲ್ಲ ಮಾಡಿಕೊಂಡಿದ್ದಾರೆ. ಫಸ್ಟಿಗೆ ನಾನು ಕಂಡು ಹುಡುಕಿದ್ದು 4 ವರ್ಷದಿಂದ. ಈಗೆಲ್ಲರೂ ಕಾಪಿ ಮಾಡಿ ಎಲ್ಲ ಅಂಗಡಿಯಲ್ಲೆಲ್ಲ ಸೇಲ್ ಮಾಡ್ತಾರೆ. ಅವ್ರು ತೆಕ್ಕೊಂಡು ಹೋದವರು ನಮಗೆ ಫೋನ್ ಮಾಡ್ತಿದ್ದಾರೆ, ಸರ್ ಈಗ ಈಗ ಪ್ರಾಬ್ಲಮ್ ಆಗ್ತಾ ಉಂಟು ಅಂತೇಳಿ. ಅದಕ್ಕೆ ನಾವು ಹೆಂಗೆ ನಮಗೆ ಎಂತ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ನೀವು ತೆಕ್ಕೊಳ್ಳುವಾಗ ನೀವು ಕರೆಕ್ಟಾಗಿ ಯೋಚನೆ ಮಾಡಿ ತೆಕ್ಕೊಳ್ಳಿ. ನೀವೀಗ ನಿಂತ್ಕೊಂಡ್ರೆ ಆಯ್ತು ಅಷ್ಟೇ. ನಿಮಗೆ ನಿಂತ್ಕೊಂಡು ಈಗ ದೋಟಿ ಎಲ್ಲನೂ ಎಳಿಬೋದು, ಈಗ ಎಳಿಬೋದು, ಈಗ ಎಳಿಬೋದು, ಈಗ ಮಾಡಿ ಎಷ್ಟು ಜಂಪ್ ಮಾಡಿದರೂ ಕೂಡ ಇದು ಜರಗಲ್ಲ, ಒಂದು ಸ್ವಲ್ಪ ಕೂಡ ಜರ. ಮತ್ತು ಸುಸ್ತಾಗೋದಿಲ್ಲ, ಏನು ಸುಸ್ತಾದರೂ ಕೂಡ ಅಲ್ಲೇ ಕೂತ್ಕೊಳ್ಬೋದು ಆರಾಮ್ಸೆ ಹಾಗೆ ಅಷ್ಟೇ. ನಿಮಗೆ ಏನಾದರೂ ಸಪ್ರೇಟ್ ಇನ್ನೂ ಕೆಲವರು ತಗೊಂಡು ಹೋಗ್ತಾ ಇದ್ದಾರೆ, ದೊಡ್ಡ ಮರ ಈಗ 3 ಫೀಟ್ 4 ಫೀಟ್ ತೋರೋದು ಮರಗಳಿಗೆ ಬೇಕಂತೇಳಿ, ಅವರು ಬೇಕಾದರೆ ನಮಗೆ ಆರ್ಡ್ರ್ ಕೊಟ್ಟರೆ ನಾವು ಬೇಕಾದಷ್ಟು ತೋರದ್ದು ಚೈನ್ ಎಲ್ಲ ಮಾಡಿ ಅವರಿಗೆ ಸೆಟ್ ಮಾಡಿ ಕೊಡ್ತೇವೆ. ರೋಪ್ ಬರುತ್ತೆ, ಅದು ಸೆಟ್ ಮಾಡಿ ಎಲ್ಲ ಕೊಡ್ತೀವಿ ನಾವು. ಇವಾಗ ಮಿಷನ್ ಕಂಡುಹಿಡಿದು ನಮಗೆ ತುಂಬ ಖುಷಿ ಆಗ್ತಾ ಉಂಟು, ಎಲ್ರಿಗೂ ಉಪಯೋಗ ಆಗ್ತಾಯಿದೆ ಅಂತೇಳಿ. ಮತ್ತು ನನಗೊಂದು ಕೆಲಸ ಆಗ್ತಾ ಉಂಟು ಇವಾಗ ಅದರಿಂದ. ಹಾಗೆ ಇನ್ನೊಬ್ರಿಗೂ ಇನ್ನೊಂದು ತುಂಬ ಜನಕ್ಕೆ ಕೆಲಸ ಆಗ್ತಾ ಉಂಟು. ಮತ್ತು ಯಾಕಂದರೆ ಈಗ ತಗೊಂಡು ಹೋದವರು ಕೂಡ ತುಂಬ ಇದು thanks ಹೇಳ್ತಾ ಇದ್ದಾರೆ ನಮಗೆ. ಸರ್, ಇದು ಕಬ್ಬಿನ ಅಂತ ಹೇಳಿದರೆ ಇದು ತುಕ್ಕಿಡಿದಂಥ ಕಬ್ಬಿಣ, GA ಕಬ್ಬಿಣ ಇದು. ಇದು ಯಾವುದೇ ಕಾರಣಕ್ಕೂ ಅಷ್ಟು ಪಕ್ಕ ತುಕ್ಕಿಡೋದಿಲ್ಲ. ಇದರಲ್ಲಿ ಇನ್ನೊಂದು ಬರುತ್ತೆ ಕಡಿಮೆ ರೇಟಿದ್ದು, ಅದು ಪಕ್ಕ ತುಕ್ಕಿಡ್ತದೆ. ಮತ್ತು ಇದು ನೋಡಿ ಸ್ಟೀಲ್ ರೋಡ್ ಬರುತ್ತೆ, ಇದು ಬಿಗ್ ಬ್ಯಾನ್ ಅವರದ್ದು ಸೀಟ್ ಬರುತ್ತೆ ಇದರಲ್ಲಿ. ಇದು ತುಂಬ ಇದು ಬರುತ್ತೆ, ಏನು ಹಾಲಾಗಲ್ಲ ಇದು. ಈಗ ಒಂದು ಗೀಟು ಬಿದ್ದರೂ ಕೂಡ ಏನು ಪ್ರಾಬ್ಲಮ್ ಅಲ್ಲ. ಮತ್ತು ಇದು ಕೂಡ ಅಷ್ಟೇ, ಇದು ಬೆಲ್ಟ್ ಬರುತ್ತೆ ನೋಡಿ. ಇದೊಂದು ನಿಮಗೆ ಒಂದು 2-3 ವರ್ಷ ಯೂಸ್ ಆಗುತ್ತೆ ಇದು ಬೆಲ್ಟ್. ಮತ್ತು ಇದು ಚೈನ್ ಕೂಡ ಈಗ ಮೋಲ್ಡಿಂಗ್ ಚೈನ್ ಅಂತ ಬರುತ್ತೆ, ಅಡಿಕೆ ಮರಕ್ಕೆ ಪೆಟ್ಟಾಗದ ಅಂತ ಒಂದು ಚೈನ್ ಇದು ಇದರಲ್ಲಿ ಬರುತ್ತೆ. ಯಾವುದು ಅಡಿಕೆ ಮರಕ್ಕೆ ಚೈನ್ ಆಗೋದಿಲ್ಲ ಹಾಗೆ. ಇವಾಗ ಜನಗಳದ್ದು ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ಅಡಿಕೆ ಸುಲಿಯುವುದು ಹೇಗೆ ಅಂತ ಹೇಳಿ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾವು 2 ವರ್ಷ ಮೊದಲೇ ಹೇಳ್ತಿದ್ರು ಜನಗಳೆಲ್ಲ, ಏನಾದರೂ ಒಂದು ಮಾಡಿಕೊಡಿ ಮಾಡಿಕೊಡಿ ಅಂತೇಳಿ. ಅದಕ್ಕೋಸ್ಕರ ಒಂದು ಟ್ರೈ ಮಾಡಿ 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 ಇವಾಗ ಒಂದು 6-7 ತಿಂಗಳು ಇತ್ತೀಚೆಗೆ ನಮಗೆ ಒಂದು ಈಗ ಪ್ರತಿಫಲ ಅಂತೇಳಿ ಒಂದು ಸಿಕ್ಕಿದೆ. ಅದರಲ್ಲಿ ಈಗ ಅಡಿಕೆ ಈಗ ನೋಡಿ, ಇದು ಇಲ್ಲಿ ಬನ್ನಿ, ಇದು ಆಗ ಅಡಿಕೆ ಸುಲಿಯುವುದು ಮಿಷನ್ ನೋಡಿ, ಟೂಲ್ಸ್ ಅಂತ ಹೇಳಿ ಬರುತ್ತೆ. ಜಸ್ಟ್ ಹೀಗೆ ಮಾಡಿ, ಜಸ್ಟ್ ಹೀಗೆ ಮಾಡಿದರೆ ಆಯಿತು. ಜಸ್ಟ್ ನೋಡಿ ಈಗ ಓಪನ್ ಆಗ್ತದೆ ಇದರಲ್ಲಿ. ಇದು ಅಡಿಕೆ ಸುಲಿಲಿಕ್ಕೆ, ಇದರಲ್ಲಿ ಬೆನ್ನು ನೋವು ಯಾವುದು ಬರೋದಿಲ್ಲ, ನಿಂತ್ಕೊಂಡೇ ಸುಲಿಬೋದು. ಇದರಲ್ಲಿ ಮತ್ತೆ ನಿಮಗೆ ಧೂಳು, ಮೂಗಿಗೆಲ್ಲ ಧೂಳು ಬರ್ತದಲ್ಲ, ಅದು ಕೂಡ ಹೋಗ್ತದೆ. ಇದರಲ್ಲಿ ಖಾಲಿ ಒಣ ಅಡಿಕೆ ಮಾತ್ರ ಅಲ್ಲ, ನಿಮಗೆ ಕರ್ಗೋಟು ಬರ್ತದಲ್ಲ, ಸಣ್ಣ ಸಣ್ಣ ಅಡಿಕೆ ನೋಡಿ, ಇದು ಕೂಡ ಯೂಸ್ ಆಗ್ತದೆ ನೋಡಿ. ಆರಾಮ್ಸೆ ಸುಲಿಬೋದು ಇದರಲ್ಲಿ. ಈಗ ಸುಲಿ ಇದು ಕ್ಲೀನಾಗಿ ಬರ್ತದೆ ನೋಡಿ, ಇದು ಕೂಡ ಬರ್ತದೆ. ಮತ್ತು ಇದರಲ್ಲಿ ಏನಂತ ಹೇಳಿದರೆ, ಮತ್ತೆ ಇದರಲ್ಲಿ ಹಸಿ ಅಡಿಕೆ ಅಂತ ನಿಮಗೆ ಬಿಳಿ ಸೀಕ್ ಬರ್ತದಲ್ಲ ನೋಡಿ, ಆ ಅಡಿಕೆಯನ್ನು ಕೂಡ ಈಸಿಯಾಗಿ ಹತ್ಬೋದು. ಅದನ್ನು ವಿಡಿಯೋ ನಿಮಗೆ ತೋರಿಸಿಕೊಡ್ತೇವೆ ಹೇಗೆ ಸುಲಿಯುವುದು ಅಂತೇಳಿ. ಇದರ ಈ ತುದಿಗೆ ಮಾತ್ರ ಹಿಡಿಬೇಕು ನೋಡಿ, ಹೀಗೆ ಇಟ್ಟು ಹೀಗೆ ಜಸ್ಟ್ ಹೀಗೆ ಪ್ರೆಸ್ ಮಾಡಿದರೆ ಆಯಿತು ನೋಡಿ. ಹೀಗೆ ಹೀಗೆ ಪ್ರೆಸ್ ಮಾಡಿದರೆ ಈಗ ಸಿಪ್ಪೆ ಬೇರೆ ಹೋಗ್ತದೆ. ನಿಮಗೀಗ ಮಾಮೂಲಿ ನೀವೀಗ ಕೈಯಲ್ಲಿ ಹೇಗೆ ಸುಲಿತೀರಿ? ಈಗ ಒಂದು 7-8 kg ನಾವು ಕೂಡ ಸ್ಟಾರ್ಟಿಂಗ್ ಕೈಯಲ್ಲೇ ಸುಲಿತಿದ್ದದ್ದು. ಆವಾಗ ನಮಗೆ ಅಷ್ಟೇ 6-7 kg ಗಂಟೆಗೆ ಸುಲಿಲಿಕ್ಕೆ ಆಗ್ತದೆ. ಇದರಲ್ಲಿ ಕೂಡ ನಿಮಗೊಂದು ಸೆಟ್ ಆದರೆ ನಿಮಗೆ 6-7 kg ಕಂಫರ್ಟಾಗಿ ಸುಲಿಲಿಕ್ಕೆ ಆಗ್ತದೆ. ಕೈಯಲ್ಲಿ ಏನು ಮೆಟ್ಲಿಕ್ಕಿಲ್ಲ ಇದನ್ನು. ಜಸ್ಟ್ ಹೀಗೆ ಈಗ ಚೆಪ್ಪುಕೊಟ್ಟೆ ಅಂತ ಹೇಳ್ತಾರಲ್ಲ, ಅದನ್ನು ನೋಡಿ ಈ ಥರ ಪ್ರೆಸ್ ಮಾಡಿದರೆ ಹೋಗ್ತದೆ ನೋಡಿ. ಇದು ಚೆಪ್ಪುಕೊಟ್ಟೆ ಕ್ಲಿಯರ್. ಇದರಲ್ಲಿ ಚೆಪ್ಪುಕೊಟ್ಟೆ ಅಂತ ಬರ್ತದೆ ನಮ್ಮ ಊರಲ್ಲಿ ಜಾಸ್ತಿ, ಅದೀಗ ಬರುವುದಿಲ್ಲ. ಇದರ ಈ ಮಿಷನಲ್ಲಿ ಈ ಟೂಲ್ಸಲ್ಲಿ ಅಷ್ಟು ಬರುವುದಿಲ್ಲ. ಜಸ್ಟ್ ಹೀಗೆ ಮಾಡಿ ಹೀಗೆ ಮಾಡಿದರೆ ಆಯ್ತು. ಫ್ರೀಯಾಗಿರುವಾಗ ನಿಮಗೆ ಎಲ್ಲಿ ಹೋಗುದು ನಿಮಗೆ ಧೂಳು ಬರುವುದಿಲ್ಲ ಇದರಲ್ಲಿ. ಅದೊಂದು. ಮತ್ತೊಂದು ಕೂತ್ಕೊಳ್ಬೇಕಂತ ಇಲ್ಲ, ಅಲ್ಲೇ ಕೂತ್ಕೊಂಡು ಈಗ ಕೆಲಸ ಮಾಡಿಕೊಂಡು ಹೋಗ್ಬೋದು ನೋಡಿ. ಇದು ಪಟ ನೋಡಿ ಕ್ಲೀನ್ ಬರ್ತದೆ ನೋಡಿ. ನೋಡಿ ಹೀಗೆ, ನೋಡಿ ಹೀಗೆ ಬೇಕಾದ್ರೆ ಒಮ್ಮೆ ಯೂಸ್ ಮಾಡಿ ನೋಡಿ, ಬೇಕಾದರೆ ನೀವು ಕೂಡ ಫ್ರೀಯಾಗಿ ಬರ್ತದೆ ನೋಡಿ. ಹೀಗೆ ರಪ್ ರಪ್ ಸ್ಪೀಡ್ ಆದರೆ ಹೀಗೆ ನೋಡಿ, ಒಂದೇ ಪೆಟ್ಟಲ್ಲಿ ಕೈಯಲ್ಲಿ ಹೀಗೆ ಹೀಗೆ ಮಾಡಿ ಹೀಗೆ ಹೀಗೆ ತೆಗಿಬೇಕಂತಿಲ್ಲ, ಜಸ್ಟ್ ಅದರಲ್ಲಿ ಓಪನ್ ಆಗುತ್ತೆ ನೋಡಿ. ನೀವು ಪ್ರೆಸ್ ಮಾಡಿದಲ್ಲಿ ಇರೋದು, ಪ್ರೆಸ್ ಮಾಡುವಾಗ ಜಸ್ಟ್ ಹೀಗೆ ಮಾಡಿದರೆ ಆಯಿತು ನೋಡಿ, ಪಟಕ್ಕನೆ ಬರ್ತದೆ ಇದು. ಪಟಕ್ ತೆಗೆದು ಇದು ಹಾಕಿದರೆ ಆಯಿತು ಅಷ್ಟೇ. ಒಂದೇ ಕೈಯಲ್ಲಿ ಕೆಲಸ ಮಾಡಿ ಆದಷ್ಟು ನಿಮಗೆ ಫ್ರೀ ಆಗ್ತದೆ. ಒಂದೇ ಏಟಲ್ಲಿ ಹೋಗ್ತದೆ ಇದು ನೋಡಿ, ಒಂದೇ ಏಟಲ್ಲಿ ಹೋಗ್ತದೆ ನೋಡಿ. ನೋಡಿ ಹೀಗೆ ಬಂತು ನೋಡಿ, ಹೀಗೆ ಬರ್ತದೆ ಇದನ್ನು. ಇಷ್ಟು ಮಾಡಿದರೆ ಆಯಿತು, ನಿಮಗೆ ಈಸಿ ಆಗ್ತದೆ. ನಿಮಗೆ ಬೇಕಾದರೆ ಇದು ನಮ್ಮ ಇದು ವಾಟ್ಸಪ್ ನಂಬರ್ ಇದರಲ್ಲಿಟ್ಟು ವೀಡಿಯೋ ಕಳಿಸ್ಕೊಡ್ತೇವೆ. ಇದೇ ನಂಬರಿಗೆ ಕಾಲ್ ಮಾಡಿದರೆ ನಿಮಗೆ ಬೇಕಾದರೆ ಕೊರಿಯರ್ ವ್ಯವಸ್ಥೆ ಎಲ್ಲ ಇದೆ ನಮ್ಮ ಹತ್ರ, ಕಳಿಸ್ಕೊಡ್ತೇವೆ. 3 ದಿವಸದಲ್ಲಿ ನಿಮ್ಮ ಊರಿಗೆ ಬರ್ತದೆ ಇದು ಮಾತ್ರ. ನೋಡಿ ಸರ್, ಇದು ಮಿಷನ್ ರೆಡಿ ಮಾಡಿರೋದು ಕಬ್ಬಿಣದಿಂದ ರೆಡಿ ಮಾಡಿರೋದು. ಇದು ಕೈಗೆ ಹಿಡ್ಕೊಳ್ಳಿಕ್ಕೆ ಗ್ರಿಪ್ಪು ನೋಡಿ. ಇದು ಸ್ಟೀಲ್ ಮೆಟೀರಿಯಲ್ ಬರ್ತದೆ ನೋಡಿ. ಇದೊಂದು ಸ್ಟೀಲ್ ಮೆಟೀರಿಯಲ್. ಈ ಸ್ಟೀಲ್ ಮೆಟೀರಿಯಲಲ್ಲಿ ಇದು ನಿಮಗೆ ಹೀಗೆ ಬರ್ತದೆ ನೋಡಿ. ಈಗ ಓಪನ್ ಮಾಡಲಿಕ್ಕೆ ಇದು ತುಂಬ ಈಸಿ ಆಗ್ತದೆ ನಿಮಗೆ. ಸ್ಟಾರ್ಟಿಂಗ್ ಎಲ್ಲ ಬೇರೆವೆಲ್ಲ ಹಾಕಿ ನೋಡಿದ್ದೇವೆ, ಅದು ಅಷ್ಟು ಇದಾಗಲಿಲ್ಲ. ಇದು ಹೀಗೆ ಬರ್ತದೆ ನೋಡಿ, ಹೀಗೆ. ಇದು ಸ್ಟೀಲ್ ಮತ್ತು ಕಬ್ಬಿಣ ಎರಡು ಮಿಕ್ಸಿಂಗ್ ಅಷ್ಟೇ ಇರೋದು ಇದರಲ್ಲಿ. ಬಾಳಿಕೆ ಅಂತ ಹೇಳಿದರೆ ಇದು ಏನು ಪ್ರಾಬ್ಲಮ್ ಆಗೋದಿಲ್ಲ. ಇದು ಸ್ಟೀಲ್ ಮೆಟೀರಿಯಲ್ ಒಂದು 10-15 ವರ್ಷ ಬರ್ಬೋದು ಅಂತ ಇದು ಇದಾಗ್ತದೆ, ಗೊತ್ತಾಗ್ತದೆ. ಇದು ಏನು ಪ್ರಾಬ್ಲಮ್ ಆಗಲ್ಲ. ಮತ್ತು ಮೇಂಟೆನೆನ್ಸ್ ಎಂಥದ್ದಿಲ್ಲ ನಿಮಗೆ ಸರ್. ಇದು ನೋಡಿ, ಹೊಯ್ಗೆ ಬೇರೆ ಪಡಿಸೋದು ಅಂತ ಹೇಳಿ ಹೊಯ್ಗೆ ಸ್ಯಾಂಡಿಂಗ್ ಮಾಡೋದು. ಇದರಲ್ಲಿ ನಮಗೆ ಯಾವ ಥರ ಹೊಯ್ಗೆ ಬೇಕು ಅದರಲ್ಲಿ ಇದು ಬೀಳ್ತದೆ. ಇದರಲ್ಲಿ ಹಾಕಿದರೆ ನೋಡಿ, ಇದು ಜಸ್ಟ್ ಕರೆಂಟ್ ಮೂಮೆಂಟ್ ಮಾತ್ರ. ಕರೆಂಟ್ ನೋಡಿ ಈಗ ಆನ್ ಮಾಡಿಬಿಟ್ಟು, ಕೊಟ್ಟು ತಗೊಂಡು ಈಗ ಹಾಕಿದರೆ ಆಯ್ತು. ಇದಕ್ಕೆ ಈಗ ಹಾಕಿದರೆ ಹೊಯ್ಗೆ ಕೆಳಗಡೆ ಬೀಳುತ್ತೆ ನೋಡಿ ಹಾಗೆ.
ಇದಕ್ಕೆ ಬಿಲ್ಡಿಂಗ್ ಮಾಡುವವರಿಗೆ ಇದಕ್ಕೆ ಅವರು ಇವರು ಜನ ಬೇಕಂತಿಲ್ಲ, ಅವರೇ ಸ್ವಂತವಾಗಿ ಮಾಡ್ಬೋದು ಇದರಲ್ಲಿ ಆರಾಮ್ಸಾಗಿ. ನೋಡಿ ಹೀಗೆ ಇದರಲ್ಲಿ 3 ಐಟಮ್ ಬರುತ್ತೆ ಈ ಥರದ ಮೆಸ್. ಒಂದು ಸಾರಣೆ ಮಾಡಲಿಕ್ಕೆ, ಮತ್ತೊಂದು ಕಲ್ಲು ಕಟ್ಟಲಿಕ್ಕೆ, ಅದಕ್ಕಿಂತ ದೊಡ್ಡದು ಸೈಜ್ ಬರುತ್ತೆ, ಮತ್ತೊಂದು ಇದು ಸ್ಲ್ಯಾಪಿಗೆ, ಅದಕ್ಕಿಂತ ಸ್ವಲ್ಪ ದೊಡ್ಡದು. 3 ಥರದ್ದು ಇದು ಬರುತ್ತೆ, ಮೆಸ್ ಬರುತ್ತೆ ಇದರಲ್ಲಿ. ನೋಡಿ ಸರ್, ಇದು ಮೆಸ್ ಐಟಮ್, ನಮ್ಮ ನಾರ್ಮಲ್ ಮೆಸ್ ಬರುತ್ತಲ್ಲ ಅದೇ ಮೆಸ್ಸಲ್ಲಿ. ಮತ್ತು ಫುಲ್ಲು GA, ಮತ್ತು 2 ವೀಲ್ಸ್, ಮತ್ತು ಮೋಟ್ರ್ ಒಂದು ಬೇಕು, ಮತ್ತು ಪುಲ್ಲಿ ಎಲ್ಲ ಹಾಕಿ ನನ್ನಷ್ಟಿಗೆ ನಾನು ಸ್ವಂತವಾಗಿ ರೆಡಿ ಮಾಡಿರೋದು ಇದು. ನೋಡಿ, ಅದು GA material, full GA ಮೆಟೀರಿಯಲ್ಲೇ ಮಾಡಿರೋದು ಫುಲ್ ಅದು. ಮತ್ತು ವೀಲ್ ಕೊಟ್ಟಿದ್ದೇವೆ ಎಳ್ಕೊಂಡು ಹೋಗ್ಲಿಕ್ಕೆ, ಅದನ್ನು ಜಸ್ಟ್ ಮೂವ್ಮೆಂಟ್ ಮಾಡಿ ಎಳ್ಕೊಂಡು ಹೋಗ್ಬೋದು. ಮತ್ತು ಸ್ಟ್ಯಾಂಡಿಂಗ್ ಆಗ್ತಾ ಇರ್ತದೆ ಇದರಲ್ಲಿ. ಹಾಗೆ ಒಬ್ರಿಗೇನೆ ಕೆಲಸ ಮಾಡ್ಕೊಂಡು ಹೋಗ್ಬೋದು ಇದು ಆಲ್ರೆಡಿ ಆರಾಮ್ಸೆ. ಇದೊಂದು ವಿಶೇಷವಾದ ವೇಣಿ. ಇದರಲ್ಲಿ 3 ಕೆಲಸ ಆಗ್ತದೆ. ಒಂದು ಈ ಥರ ಇಟ್ಟರೆ ಒಂದು ಸಣ್ಣ ಸಣ್ಣ ಸ್ಟೆಪ್ಗಳಿಗೆಲ್ಲ ಹತ್ಬೋದು. ಮತ್ತು ಇದನ್ನು ಜಸ್ಟ್ ಈ ಥರ ಹೀಗೆ ಮೂವ್ ಮಾಡಿದರೆ ನಿಮಗೆ ಗೋಡೆಗೆ ಪಾಯಿಂಟ್ ಎಲ್ಲ ಕೊಡಲಿಕ್ಕೆ ಎಲ್ಲ ತುಂಬ ಯೂಸ್ ಆಗ್ತದೆ. ನೋಡಿ, ಈ ಥರ ಒಂದು ಲಾಕ್ ಬರ್ತದೆ ನೋಡಿ, ಈ ಥರ ಲಾಕ್ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಎಳೆದ್ರೆ ಆಯಿತು ನೋಡಿ ಹೀಗೆ. ಮತ್ತು ಇದರಲ್ಲಿ ಹೀಗೆ ಆರಾಮ್ಸೆ ಹತ್ಬೋದು. ಇದರಲ್ಲಿ ನೋಡಿ ಹೀಗೆ ಹತ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಹೀಗೆ ಹತ್ಬೋದು. ಬಲ್ಬು ಮತ್ತು ಎಲ್ಲ ಕೆಲಸವನ್ನು ಮಾಡ್ಬೋದು. ಜಸ್ಟ್ ಇದರಲ್ಲಿ ಹೀಗೆ ಇಳಿದ್ರೆ ನೋಡಿ, ಹೀಗೆ ಇಳಿದ್ಬಿಟ್ಟು ಇದೆಲ್ಲ ಲಾಕ್ ಹೀಗೆ ತೆಗಿಬೇಕು. ಈಗ ಇದೆಲ್ಲ ಜಿಯಿಂದ ಮೆಟೀರಿಯಲ್ ಮಾಡಿರೋದು. ಪುನಃ ಪೂರ್ತಿ ಇದನ್ನು ಹೀಗೆ ಎತ್ತಿದರೆ ನಿಮಗೆ ದೊಡ್ಡ ದೊಡ್ಡ ಸ್ಟೆಪ್ಗಳಿಗೆಲ್ಲ ಹತ್ಬೋದು. ನೋಡಿ, ಇಷ್ಟು ದೊಡ್ಡದೇನೇ ಆಗ್ತದೆ ಇದು. ಈ ಬೋಲ್ಟನ್ನು ಹೀಗೆ ಹಾಕಿಬಿಟ್ರೆ ಆಯ್ತು. ಇದಕ್ಕೆ ಹಾಕಿಬಿಟ್ಟು ಈಗ ಲಾಕ್ ಮಾಡಬೇಕು ಇದನ್ನು, ಆವಾಗ ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ, ಹೀಗೆ ಹಾಕ್ಬಿಟ್ಟು ಹೀಗೆ ಹತ್ಬೋದು. ನೋಡಿ, ಹೀಗೆ ಹೀಗೆ ಮಾಡಿಬಿಟ್ಟು ಹೀಗೆ ಹತ್ಬೋದು, ತೊಂದರೆ ಇಲ್ಲ. ಹಾಂ, ನೋಡಿ ಹೀಗೆ ಆರಾಮ್ಸೆ ಹತ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಕಾಣ್ತದ ನೋಡಿ, ಹೀಗೆ ಹತ್ಬೋದು, ತೊಂದರೆ ಇಲ್ಲ ಏನು. ಈಗ ಮತ್ತು ಲೈಟ್ ವೆಯ್ಟಲ್ಲಿ ಆಗಿ ಉಂಟು ಇದು. ಈಗ ತುಂಬ ಹೆವಿ ಕೊಟ್ಟರೆ ಇದು ಹತ್ತಲಿಕ್ಕೆ ಕೂಡ ಪ್ರಾಬ್ಲಮ್ ಆಗ್ತದೆ. ಒಬ್ಬರಿಗೆ ಹತ್ತಲಿಕ್ಕೆ ತುಂಬ ಈಸಿ ಆಗ್ತದೆ. ಮತ್ತು ಇದು ಕೆಲಸ ಆದಮೇಲೆ ಇದನ್ನು ಈಗ ತೆಗಿಬೋದು. ಹೀಗೆ ತೆಗೆದು ಈ ಬೋಲ್ಟನ್ನು ಹೀಗೆ ತೆಗಿಬೇಕು, ಒಂದು ಸ್ವಲ್ಪ ಕೆಲಸ ಆಗುತ್ತೆ. ಹೀಗೆ ತೆಗೆದುಬಿಟ್ಟು ಒಬ್ಬರಿಗೇನು ಮಾಡ್ಬೋದು ಇದು ನೋಡಿ. ಮತ್ತು ಪುನಃ ಇದನ್ನು ಹೀಗೆ ಮಾಡ್ಬೋದು ನೋಡಿ, ಹೀಗೆ ಆಗ್ತದೆ. ಮತ್ತು ಪುನಃ ಹೀಗೆ ಮಾಡಿ ಹೀಗೆ ಸೈಡಿಗೆ ಕೂಡ ಇಡ್ಬೋದು. ಹೀಗೆ ಜಾಗ ಇಲ್ಲದಲ್ಲಿ ತುಂಬ ಈಸಿ ಆಗ್ತದೆ, ಸೆಟ್ಟಿಂಗ್ ಆಗ್ತದೆ ನಿಮಗೆ. ಇದೊಂದೀಗ ಹೊಸತ್ತೊಂದು ಟೇಬಲ್ ಮಾಡಿದ್ದೇವೆ. ಇದು ಕೂಡ ಮಲ್ಟಿ ಟೇಬಲ್ ಅಂತ ಹೇಳ್ತದೆ. ಇದು ಮೂರು ತರಹದ ಯೂಸ್ ಆಗ್ತದೆ ನೋಡಿ. ನಾವೀಗ ಸೆಲ್ಫ್ ಕೂಡ ಆಗ್ತದೆ. ಇದನ್ನು ಜಸ್ಟ್ ಈ ಥರ ಫೋಲ್ಡ್ ಮಾಡಿದರೆ ಹೀಗೆ ಆಗ್ತದೆ ನೋಡಿ. ಈಗ ಟೇಬಲ್ ಆಗ್ತದೆ, ನಮಗೆ ಊಟ ಮಾಡ್ಬೋದು, ಬರಿಬೋದು, ಏನು ಬೇಕಾದರೂ ಮಾಡ್ಬೋದು. ಇದರಲ್ಲಿ ಎಮರ್ಜೆನ್ಸಿ ನೀವು ಇಟ್ಟಿರೋ ಬಾಟ್ಲಿಗಳೆಲ್ಲ ಅದೇ ಥರ ಬರ್ತದೆ ನೋಡಿ, ಏನು ಪ್ರಾಬ್ಲಮ್ ಆಗಲ್ಲ, ಹೀಗೆ ಬರ್ತದೆ, ಹಾಗೇನೆ ಬರ್ತದೆ. ಮತ್ತು ಇದನ್ನು ಸೈಡಿಗೆ ಜಾರಿಸಿ ಹೋಗ್ಬೋದು ನಮಗೆ ನೋಡಿ ಹೀಗೆ. ಮತ್ತು ಈಗ ಮಾಡಿ ಲಾಕ್ ಮಾಡಿದರೆ ಸೆಲ್ಫ್ ಕೂಡ ಆಗ್ತದೆ ನಿಮಗೆ ಹತ್ತಲಿಕ್ಕೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹತ್ತಲಿಕ್ಕೆ ಆಗೋದಿಲ್ಲ ಇದರಲ್ಲಿ, ಜಸ್ಟ್ ಒಂದು ತೋರಿಸ್ಬೋದು ಅಷ್ಟೇ. ಹಾಗೆ ಇದು ಮರದಿಂದ ಮಾಡಿರೋದು ನಾವು ನೋಡಿ. ಇದು ಮನೇಲಿ ಇಟ್ಟರೆ, ಇದು ಹಾಲಲ್ಲಿ ಇಟ್ಟರೆ, ತುಂಬ ಕಿಚನಲ್ಲಿ ಇಟ್ಟರೆ ನಿಮಗೆ ಏನಾದರೂ ಫಂಕ್ಷನ್ ಇದ್ದರೆ ಕೂಡ ರಪ್ಪ ಇದನ್ನು ಈ ಥರ ಸೆಟ್ ಮಾಡಿ ಹೋಗ್ಬೋದು, ನಿಮಗೆ ಮ್ಯಾನೇಜ್ ಆಗ್ತದೆ. ಮತ್ತು ಈ ಥರ ಇಟ್ಟರೆ ಜನಗಳಲ್ಲಿ ಕೂಡ ಒಂದು ಅಟ್ರಾಕ್ಷನ್ ಆಗ್ತದೆ ನೋಡಿ, ನೋಡುವಾಗ ಇದು ಈ ಥರ ಬರುತ್ತೆ. ಇದು ಫಿಟ್ಟಿಂಗ್ಸ್ ಎಲ್ಲ ಆಗಿರುತ್ತೆ. ಇದು ನಮ್ಮ ಇದು ನಾವೀಗ ಪಾರ್ಸೆಲ್ ಕಳಿಸುವಾಗಲೇ ಫಿಟ್ಟಿಂಗ್ಸ್ ಎಲ್ಲ ಆಗಿರುತ್ತೆ. ನಿಮಗೆ ಏನಿಲ್ಲ, ಇದು ಪ್ಯಾಕಿಂಗ್ ತೆಗೆದು ಯೂಸ್ ಮಾಡೋದಷ್ಟೇ, ಒಂದೇ ಕೆಲಸ ಇರೋದಷ್ಟೇ. ನಮ್ಮ ನಂಬರ್ಗೆ ಕಾಲ್ ಮಾಡಿದರೆ ನಾವು ಕಳಿಸ್ಕೊಡ್ತೇವೆ, ಅಡ್ರೆಸ್ ಕೊಟ್ಟರೆ ನಿಮಗೆ ಅಷ್ಟೇ. ಸರ್, ಇದು ಸೋಲಾರ್ ಡ್ರೈಯರ್ ಅಂತೇಳಿ ಇತ್ತೀಚೆಗೆ ಬಂದಿರೋದು. ಮೊದಲೆಲ್ಲ ಒಂದು ಕಂಬ ಹಾಕಿ ಹೀಗೆ ಹೀಗೆಲ್ಲ ಮಾಡ್ತಿದ್ರು. ಈಗ ಹೊಸ ಮಾಡಲ್ ಬಂದಿದೆ ಸರ್. ಇದರಲ್ಲಿ ಏನಂತ ಹೇಳಿದರೆ ನಿಮಗೆ ಬೇಸಿಗೆ ಕಾಲದಲ್ಲಿ ಕೂಡ ಇದು ಆಗ್ತದೆ, ಮಳೆಗಾಲದಲ್ಲಿ ಕೂಡ ಇದು ಫುಲ್ ಡ್ರೈ ಆಗ್ತದೆ. ಇದರಲ್ಲಿ ಒಳಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ ನೋಡಿ, ಇದು ಫುಲ್ ಡ್ರೈ ಬರ್ತದೆ. ಮತ್ತು ಇದು ಸೋಲಾರ್ ಟರ್ಪಲಿಂದ ಅದಕ್ಕೇ ಬರುತ್ತೆ ಇದರಿಂದ. ಮತ್ತು ಇದು GA ಕಬ್ಬಿಣದಿಂದ ಮಾಡಿರೋದು ಅಷ್ಟೇ ಜಸ್ಟ್. ಮತ್ತು ಇದು ಸಿಂಪಲ್ ಆಗಿ ಮಾಡಿದ್ದೇವೆ, ನಾವೇ ಮಾಡಿರೋದು ಇದು. ಹಾಗೆ ಇನ್ನು ಬೇರೆಯವ್ರನ್ನ ಖರ್ಚು ಮಾಡಿದರೆ ದೊಡ್ಡ ದೊಡ್ಡ ಐಟಮಲ್ಲೆಲ್ಲ ಮಾಡ್ತಾರೆ, ಹಾಗೆ ಖರ್ಚು ಜಾಸ್ತಿ ಆಗ್ತದೆ. ಇದು ಕಡಿಮೆ ಖರ್ಚಲ್ಲಿ ಹೀಗೆ ಮಾಡಿದ್ದು ಸರ್ ನಾವು. ಇದರಲ್ಲಿ ಎಲ್ಲ ಒಣಗಿಸ್ಬೋದು ನಿಮಗೆ, ಕಾಳು ಮೆಣಸು ಮತ್ತು ಅಡಿಕೆ ಮತ್ತು ರಾಮಪತ್ರೆ. ನಾವು ತೆಂಗಿನಕಾಯಿ ಕೂಡ ಇದು ಇವಾಗ ಮುಗೀತು, ಇದು ಅಡಿಕೆದು ಕೊಯ್ಲು ಮುಗೀತು ಇಲ್ಲಿಗೆ. ಆದಮೇಲೆ ತೆಂಗಿನಕಾಯಿ ಅದು ಇದೆಲ್ಲ ಹಾಕಿಬಿಡ್ತೀವಿ ಇದರಲ್ಲಿ ಅಷ್ಟೇ. ಮತ್ತು ಇದರಲ್ಲಿ ಒಂದು ಉಪಯೋಗ ಅಂದರೆ ಮಳೆಗಾಲದಲ್ಲಿ ನಿಮಗೆ ಬಟ್ಟೆ ಒಣಗಿಸಲಿಕ್ಕೆ ಸೂಪರ್ ಆಗ್ತದೆ ಇದರಲ್ಲಿ ಮಾತ್ರ. ನಿಮಗೆ ಯಾವ ಮಳೆ ಇದ್ರೂ ಕೂಡ ರಪ್ಪಕ್ಕನೆ ಡ್ರೈ ಆಗ್ತದೆ ಇದರಲ್ಲಿ ಅಷ್ಟೇ. ಇದಕ್ಕೆ ಟೋಟಲ್ ಆಗಿ ಒಂದು 75,000 ಆಗಿದೆ ಟೋಟಲ್ ಇದಕ್ಕೆ. ಕಲ್ಲು ಮತ್ತು ಅದು ಪ್ಲಾಸ್ಟಿಕ್ ಎಲ್ಲ ಸೇರಿ 75,000 ತನಕ ಬಿದ್ದಿದೆ ಇದರಲ್ಲಿ. ಇದು ಗ್ಯಾರಂಟಿ ಇದೆ ಸರ್, 15 ವರ್ಷ ಟರ್ಪಲ್ ಗ್ಯಾರಂಟಿ ಇದೆ. ಮೈನ್ ಇರೋದಿದ್ದರೆ ಟರ್ಪಲ್ ಮಾತ್ರ, ಕಬ್ಬಿಣದ ರೋಡ್ ಏನಾಗೋದಿಲ್ಲ, ಅದು ಹಾಗೇನೆ ಇರ್ತದೆ, ತುಂಬ ವರ್ಷ ಇರ್ತದೆ. ಟರ್ಪಲ್ಗೆ 15 ವರ್ಷ ಗ್ಯಾರಂಟಿ ಉಂಟು.